Hi friends, welcome to NVS Truck Vlogs. ಇವರು ಎಲ್ಲಾದರೂ ಒಳ್ಳೆ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬೇಕು. ಬನ್ನಿ ನೋಡೋಣ, ಎಲ್ಲಾದರೂ ಪ್ಲೇಸ್ ಸಿಕ್ಕಿದ್ರೆ ನಿಲ್ಲಿಸಿ. ಈಗ ರೇಷನ್ ಎಲ್ಲ ತೊಗೊಂಡಿದ್ದೀವಿ, ತರಕಾರಿ ಎಲ್ಲ ಇದೆ, ಆಲ್ಮೋಸ್ಟು ಇದೆ. ಬನ್ನಿ ಎಲ್ಲಾದರೂ ಒಳ್ಳೆ ಅಡುಗೆ ಮಾಡ್ಕೊಂಡು ಹೊರಡೋಣ. ಹೋಟ್ಲಲ್ಲಂತೂ ತಿನ್ನೋದಕ್ಕಾಗಲ್ಲ. ಆದಿಲಾಬಾದ್ ಬಾರ್ಡ್ರ್ ಪಾಸ್ ಮಾಡಿ ರೈಸ್ ಮಾಡಿಕೊಂಡು ಸ್ವಲ್ಪ ಕೈಗೋಜು ಮಾಡ್ಕೊಂಡ್ವಿ. ಎಮರ್ಜೆನ್ಸಿಗೆ ಅರ್ಜೆಂಟ್ ಹೋಗ್ಬೇಕಾದ್ರಿಂದ ಕೈಗೋಜು ಮಾಡ್ಕೊಂಡು ತಿನ್ಕೊಂಡು ಹೋಗೋಣ ಅಂತ ಇಲ್ಲಿ ಆದಿಲಾಬಾದ್ ಬಿಟ್ಟು ಮುಂದೆ ಬನ್ನಿ ತಿನ್ಕೊಂಡು ಹೋಗೋಣ. ಒಳ್ಳೆ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಬಿಸಿ ಅನ್ನಕ್ಕೂ ಕೈಗೋಜಿಗೆ ಸೂಪರ್ ಆಗಿರ್ತದಲ್ಲ ನಾಗೇಶ?
ಸೂಪರಾಗಿ.
ಟೈಮ್ ಇಲ್ದಾಗ ಏನೋ ಒಂದು ಮಾಡ್ಕೊಂಡು ತಿನ್ಕೊಂಡು ಹೋಗ್ಬೇಕು ಸುಮ್.
ಬಿಸಿ ಬಿಸಿ ತಿಂತಾ ಇದ್ರೆ ಮಜಾನೇ ಬೇರೆ.
ಆ ಹೋಟ್ಲಾಗ ಸುಮ್ಮನೆ ಅಲ್ಲಿ ಅವ್ರು ಆರ್ಡ್ರ್ ಕೊಟ್ಟು ಅವ್ರು ಕೊಡೋಷ್ಟೊತ್ತಿಗೆ ನಾವು ಅನ್ನನೇ ಮಾಡಿ ಸಾಂಬಾರು ಕೂಡ ಮಾಡ್ಕೊಂಬಿಡ್ಬೋದು.
ಎಷ್ಟೊತ್ತು? 15 ನಿಮಿಷ ಅಷ್ಟೇ ನಾವು.
15 ನಿಮಿಷಕ್ಕೆ ಮಾಡಿ ತಿಂದು ಹೋಗ್ತಾ ಇದೀವಿ. ರೈಸ್ ಕಿಟ್ಬೇಕು ಕುಕ್ಕರಲ್ಲಿ, ಕೈಗೋಜಿಗೆಲ್ಲ ಹಾಕೊಂಡ್ವಿ, ಎಲ್ಲ ಇದು ಮಾಡಿ ಹಾಕಿದ್ವಿ ಅಷ್ಟೇ, ಮುಗೀತು. ರೈಸ್ ಆಗೋಷ್ಟೊತ್ತು ಕೈಗೋಜು ತಿಂದ್ಬಿಟ್ಟು ಹೋಗ್ತಾ ಇದೀವಿ. ಇದು ಮಹಾರಾಷ್ಟ್ರ, ತೆಲಂಗಾಣಕ್ಕೆ ಬಾಯಿ, ಮಹಾರಾಷ್ಟ್ರಕ್ಕೆ welcome. ಈ ಮಹಾರಾಷ್ಟ್ರ ಬಂದ್ರೆ ರೋಡ್ ಸರಿ ಇಲ್ಲ ಗುರು, ಎಲ್ಲ ಹಳ್ಳ ತಿಂಡಿ ಮಾಡ್ಬಿಟ್ಟವ್ರೆ. ಪೊಲೀಸವ್ರ ಕಾಟ ಒಂದು. ಬನ್ನಿ ನೋಡೋಣ. ಪಾಂಡ್ರಗೌಡ, ಮಹಾರಾಷ್ಟ್ರ ಪಾಂಡ್ರಗೌಡ. RTO ಎಲ್ಲ ಬಿಟ್ಟು ಪಾಂಡ್ರಗೌಡ ಊರೊಳಗಡೆ ಬರ್ತಾ ಇದ್ದೀವಿ. ನಮ್ ಸೋಮಣ್ಣ ಬರ್ತಾ ಇದ್ದಾನೆ ಮುಂದೆ, ಮೀಟ್ ಹಾಕೊಂಡು ಹೋಗೋಣ ಬನ್ನಿ. ಇವರು ಈ ಮಹಾರಾಷ್ಟ್ರ ಎಂಟ್ರಿ ಆದ್ರೆ ಇದೇ ತರ ರೋಡಪ್ಪ,
ಏನ್ ಮಾಡಕ್?
ಬೇಜಾರಾಗುತ್ತದೆ. ನನ್ನ ಮಕ್ಕಳು ಟೋಲ್ ದುಡ್ಡು ಮಾತ್ರ ಇಸ್ಕೊಂತಾರೆ ಅವರು. ರೋಡ್ ನೋಡ ಎಷ್ಟೆಷ್ಟು ದಪ್ಪ ಹಳ್ಳಿಗಳು. ಆ ರೋಡ್ಗಂತ ಇವಾಗ ರೋಡ್ ಹಾಕಕ್ಕಾಗಲ್ಲ ಅಂದ್ರೆ ಏನ್ ಮಾಡ ನೋಡು. ಆ ಕಡೆ ಗಾಡಿಗಳು ದಡ ಬಡ ದಡ ಬಡ ಅಂತ ರೋಡ್ ಟಾರ್ ಹಾಕಕ್ಕಾಗಲ್ಲ. ಯಾವ ಇವ್ರನ್ನೆಲ್ಲ ಯಾರು ಕೇಳಂಗೆ ಇಲ್ಲ, ಮಾಡಂಗೆ ಇಲ್ಲ.
ನೋಡಿ ಹೆಂಗೈತೆ. ಅದಕ್ಕೆ ತ್ಯಾಪೆ ತ್ಯಾಪೆ ಹಾಕವ್ರೆ, ಅದು ಹೊರಟೋಗೈತೆ. ಭಾರಿ ಕಚಡ ಈ ಮಹಾರಾಷ್ಟ್ರ ಅಂದ್ರೆ, ಭಾರಿ ಕಚಡ ಗುರು. ನಾವಿಲ್ಲಿ ಎಲ್ಲಿ ಹೋಗ್ಬೇಕಂದ್ರೆ ಮಹಾರಾಷ್ಟ್ರ ಮೇಲೆ ಹೋಗ್ಬೇಕು. ಆ ರೂಟಲ್ಲಿ ಗುಜರಾತ್ಗೆ ಹೋಗ್ಬೇಕಂದ್ರು ಮಹಾರಾಷ್ಟ್ರ ಮೇಲೆ ಹೋಗ್ಬೇಕು. ಈ ರೂಟಲ್ಲಿ ಹೋಗ್ಬೇಕಂದ್ರೂ. ಈ ಅಪ್ಪ, ಬನ್ನಿ ಹೋಗೋಣ. ಏನು ಮಾಡ್ತೀರಾ ಇನ್ನು, ಹಣೆ ಬರ. ಈಗ ಜಾಮ್ ಹತ್ರ ಬಂದ್ವಿ. ಪೆಟ್ರೋಲ್ ಬಂಕ್ ಇಂಡಿಯನ್ ಆಯಿಲ್ ಇತ್ತು, ಇಂಡಿಯನ್ ಆಯಿಲಲ್ಲೇ ಹಾಕ್ಸ್ತಿದ್ದೀನಿ. ಮೈಲೇಜ್ ಎಷ್ಟು ಬಂದಿದೆ ಅಂದರೆ ನೋಡೋಣ ಇರಿ ಎಷ್ಟು ಬಂದಿದೆ. ಗುರು, ಡೀಸೆಲ್ ಹಾಕಿ ಮೈಲೇಜ್ ಚೆಕ್ ಮಾಡಿದೆ, 5.7 ಬಂದಿದೆ. ಏನೋ ಒಂದು 7 ಟನ್ ಇದೆ ಅಷ್ಟೇ. ಅಷ್ಟು ಆದರೂ ಅಷ್ಟೇ ಬರ್ತಿರೋದು. ನಾನು ಓಡಿಸೋದು ಬರ್ತಿಲ್ಲ ಏನೋ ಅಂತ ನನಗೆ ಗೊತ್ತಾಗ್ತಿಲ್ಲ. ಸಾಕು, ಅಷ್ಟು ಬಂದ್ರೂ ಪರವಾಗಿಲ್ಲ, ಮೇಂಟೈನ್ ಮಾಡಬಹುದು. ಲೆಫ್ಟ್ ರಾಯ್ಪುರ, ಜಬಲ್ಪುರ್, ಡೆಲ್ಲಿ. ಈ ಗಾಡಿಗಳೆಲ್ಲ ಲೆಫ್ಟ್ಗೆ ಹೋಗೋದಕ್ಕೆ. ನಡಿಯಲ್ಲ, ಯಾಕಲ್ಲ ಇವ್ರು ಏನು ನಿಲ್ಲಿಸೋದಕ್ಕೆ? ನಾನು ಇವ್ರ ಹಿಂದೆ ಬಂದಿದ್ದೀನಿ. ರಾಯ್ಪುರ್, ಜಬಲ್ಪುರ್, ಡೆಲ್ಲಿ, ಶ್ರೀನಗರ ರೋಡ್. ಇವರು ಅಂತೂ ಇಂತೂ ಮಹಾರಾಷ್ಟ್ರ ಬಾರ್ಡ್ರು, ಮಹಾರಾಷ್ಟ್ರಕ್ಕೂ ಬಾಯ್ ಹೇಳೋ ಟೈಮ್ ಬಂತು. ಈಗ ಮಹಾರಾಷ್ಟ್ರಕ್ಕೆ ಬಾಯ್ ಹೇಳಿ ಮಧ್ಯಪ್ರದೇಶಕ್ಕೆ ಸ್ವಾಗತ. ಇದು last Maharashtra border. MP border close ಮಾಡಿದ್ದಾರೆ ಗುರು, ಇಲ್ಲ. ಅದೊಂದು ಖುಷಿ ವಿಚಾರ. ಭಯಂಕರ ಟೈಮ್ ಇದಾಗ್ತಿತ್ತಲ್ಲೇ. ಇಲ್ಲಿ ನೋಡಿ, ಗಾಡಿಗಳವರಂತೂ ಮೇಲೇನೆ ಬರ್ತಾರೆ. ಇವರು ಡ್ಯೂಟಿ ಅಂತೂ ಎಕ್ಸ್ಚೇಂಜು. ನಮ್ಮ ನಾಗೇಶ್ ಅಣ್ಣವ್ರು ಓಡಿಸ್ತಿದ್ದಾರೆ. ಈಗ ಮಹಾರಾಷ್ಟ್ರ ಬಾರ್ಡ್ರ್ ಬಿಟ್ಟು MPಗೆ ಎಂಟ್ರಿ ಆಗಿದ್ದೀವಿ. ನಾಳೆ ನೈಟ್ಗೆ ಡೆಲ್ಲಿ ಮಾರ್ಕೆಟ್ಗೆ ಹೋಗೋದು, ಆರಾಮಾಗಿ ಹೋಗ್ಬೋದು, ಟೆನ್ಷನ್ ಇಲ್ಲ. ನಾನು ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗ್ತೀನಿ. ನಾಗೇಶ್ ಅಣ್ಣ ಅವರು ಎಷ್ಟು ಹೊತ್ತಿಗೆ ನಿದ್ದೆ ಬಂದರೆ ಹಾಗೆ ಎಬ್ಬರಿಸ್ತಾರೆ. ಆಮೇಲೆ ನೋಡೋಣ.
ಅಪ್ಪ ಗುರು, ರೋಡ್ ಅಂತೂ ಭಯಂಕರ ಇದೆ ಗುರು. ನಾನು ರಾತ್ರಿ ಮಹಾರಾಷ್ಟ್ರ ಪಾಸ್ ಮಾಡಿ ಊಟ ಮಾಡಿ ಮಲಗಿದ್ದು. ನಮ್ಮ ಹುಡುಗ ಸಾಗರ್ ತನಕ ಓಡಿಸಿದ್ದಾನೆ. ರೋಡ್ ಅಂತೂ ತುಂಬ ಹಾಳಾಗೋಗಿದೆ. ರಾತ್ರಿ 9 ಗಂಟೆಯಿಂದ 2-3 ಗಂಟೆ ತನಕ ಎಲ್ಲ ಒಂದು 200 ಕಿಲೋಮೀಟರ್ ಪಾಸ್ ಮಾಡಿದ್ದಾರೆ ಅಷ್ಟೇ. ರೋಡ್ ನೋಡಿದ್ರೆ ಭಯಂಕರ ಎಲ್ಲ ಇದೆ. ಟೋಲ್ ಗೇಟ್ ನೋಡಿದ್ರೆ ಎಲ್ಲ 400 500 ಚಿಲ್ಲರೆ ಕಟ್ಟಾಗಿದ್ದಾವೆ ಗುರು. ಈ ಥರ ರೋಡ್ಗೂ ಇಷ್ಟು ಟೋಲ್ ಕಟ್ಟಾಗಿದೆ. ಯಪ್ಪ, ಭಯಂಕರ ಇದಾವೆ. ಝಾನ್ಸಿ ತನಕ ಇದೇ ಥರ ಇದೆಯಂತೆ ರೋಡು, ಮತ್ತೆ ಮುಂದೆ ಚೆನ್ನಾಗಿದೆಯಂತೆ. ನೋಡೋಣ ಬನ್ನಿ ಗುರು. UP MPಗೆ ಬಂದರೆ ಅಂತ ನೋಡು, ಹಸುಗಳು ರೋಡಲ್ಲೇ ಮಲಗಿರ್ತವೆ ಗುರು. ಯಾರು ಅಪ್ಪ ಅಮ್ಮ ಇಲ್ವೇನೋ ಅನ್ಕಂತೀನಿ. ಎಲ್ಲ UP MP ನೀವೆಲ್ಲಾದ್ರೂ ನೋಡಿ, ರೋಡಲ್ಲೇ ಮಲಗಿರ್ತವೆ. ಭಾರಿ ಹುಷಾರಾಗಿ ನೋಡ್ಕೊಂಡು ಓಡಿಸ್ಬೇಕು ಗಾಡಿ. ಸುಮಾರು ಗಾಡಿಗಳು ಕುತ್ಕೊಂಡು ಹೋಗ್ಬಿಡ್ತವೆ. ಏನ್ ಮಾಡಕ್ಕಾಗಲ್ಲ, ಕಾಣಿಸಲ್ಲ. ಮಳೆ ಮಂಜು, ಮಳೆ ಬೀಳ್ತಿರೋವಾಗ ಅವು ಇದ್ದಾವಲ್ಲ, ಮಲಗೇ ಇರ್ತವೆ. ರೋಡ್ ಅಂತೂ ತುಂಬ ಕಚಡ ಗುರು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಮಾರ್ನಿಂಗ್ ಒಳ್ಳೆ ಸನ್ರೈಸ್ ಮಾತ್ರ ಸೂಪರಾಗಿದೆ ಗುರು. ವ್ಯೂ ನೋಡಿ, ಇನ್ನೂ ಸೂರ್ಯ ಹೀಗೆ ಹುಟ್ಟಿದ್ದಾನೆ. ಕ್ಲೈಮೇಟ್ ಅಂತೂ ಸೂಪರಾಗಿದೆ. ಈಗ ನಾವು ಸಾಗರ್ ಬಿಟ್ಟು ಝಾನ್ಸಿ ಹತ್ತತ್ರ ಬರ್ತಾ ಇದ್ದೀವಿ, ಅಲ್ಲ ಹೋಗ್ತಾ ಇದ್ದೀವಿ. ಇವತ್ತು ನೈಟ್ ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ನಾವು ಆರಾಮಾಗಿ ಹೋಗ್ಬೋದು. ಇಲ್ಲಿ ಎಲ್ಲಾದರೂ ಅಡುಗೆ ಮಾಡ್ಕೊಳ್ಬೇಕು ಗುರು. ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾ ಇರೋಣ ಬನ್ನಿ. ಝಾನ್ಸಿ ಅಂತ ಊರು, ಝಾನ್ಸಿಯಲ್ಲಿ ನಮ್ಗೆ ರೋಡ್ ಕನ್ಫ್ಯೂಸ್ ಆಯ್ತು. ಇಲ್ಲೆಲ್ಲ ಮತ್ತೆ ಮುಂದೆ ಹೋಗಿ 8 ಕಿಲೋಮೀಟರ್ ಮುಂದೆ ಹೋಗಿ ಲೆಫ್ಟ್ ತಗೊಂಡು ಹೋಗ್ಬೇಕಂತೆ. ಬನ್ನಿ ಝಾನ್ಸಿ ಝಾನ್ಸಿ. ಅಲ್ಲ ನಾಗೇಶಣ್ಣ, ಬಂದಿದ್ದೀನಿ ಅಂತೆ, ಗೊತ್ತಾಗಲ್ಲ ನಿಂಕ?
ರೋಡಾಗ ಬಂದಿರೋದು ಎಲ್ಲಿ ಕತ್ಲಾಗ ಬಂದಿರೋದು.
ಕತ್ಲಾಗ ಬಂದಿದ್ದೆ,
ಹಾಂ, ಬಟಾಣಿ ಕುತ್ಕೊಂಡು ಬಂದಿರೋದು.
ಬಟಾಣಿಗೆ ಹಿಂಗೆ ಬಂದೆ.
ಹಾಂ, ಇದೇ ರೋಡಲ್ಲಿ ಜಾಸ್ತಿ ಮೇಲೆ ಬಂದಿದ್ದು.
ಓಹೋ, ನಮ್ಮ ನಾಗೇಶ್ ಅಣ್ಣ ಬಂದಿದ್ರಂತೆ, ಬಟ್ ನೈಟಲ್ಲಿ ಬಂದಿದ್ರಂತೆ, ಅದಕ್ಕೆ ಈಗ ಕನ್ಫ್ಯೂಸ್ ಆಗಿದೆಯಂತೆ. ಹಾಯ್ ಫ್ರೆಂಡ್ಸ್, ಝಾನ್ಸಿ ಬಿಟ್ಟು ಮುಂದೆ ಬಂದ್ವಿ. ಹಾಂ, ಮಾಮೂಲಿ ಟೊಮೊಟೊ ಬಾತ್ ಏನಾದರೂ ಮಾಡ್ಕೊಳ್ಳೋಣ ಅಂತ ನಿಲ್ಸಿದ್ದೀವಿ. ಟೊಮೊಟೊ ಬಾತ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬೇಕು, ಯಾಕೆಂದರೆ ಇಲ್ಲಿ ಅಂತೂ ಊಟ ತಿಂಡಿನೇ ಸಿಗಲ್ಲ ಬಿಡಿ. ಏನೋ ಬೋಂಡ ಬಜ್ಜಿ ಅದೇನೋ ತಿನ್ಕೊಂಡು ಜೀವನ ಮಾಡಬೇಕು, ಅದು ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಏನು ಸಮಸ್ಯೆ ಅಂದರೆ ಉಪ್ಪು ಖಾಲಿ ಆಗ್ಬಿಟ್ಟಿದೆ ಗುರು, ಉಪ್ಪು ನೋಡ್ಕೊಂಡೇ ಇಲ್ಲ. ಈಗ ಅಲ್ಲೊಂದು ಡಾಬಾ ಇದೆ, ಡಾಬಾ ಹತ್ರ ಕಳಿಸಿ ಸ್ವಲ್ಪ ಇಸ್ಕೊಂಬ ಅಂತ ಕೊಡ್ತಾರೋ ಇಲ್ಲ ಗೊತ್ತಿಲ್ಲ, ಕೊಡ್ತಾರೆ. ಕೇಳ್ತಿದ್ದಾನೆ ನಮ್ಮ ನಾಗೇಶಣ್ಣ, ಕೊಡ್ತಾರೆ ಬನ್ನಿ. ಎಲ್ಲ ಇದೆ ಗುರು ಉಪ್ಪು. ಅಲ್ಲಿ ನಿನ್ನೆ ಬೆಳಗ್ಗೆ ರೇಷನ್ ತಗೊಳಲ್ಲ, ಅಲ್ಲಿ ಮರ್ತೇ ಹೋಗ್ಬಿಟ್ಟಿದ್ದೀನಿ ಉಪ್ಪು ತಗೊಳ್ಳೋದು. ಈಗ ಈಸ್ಕೊಂತಿದ್ದಾನೆ, ಕೊಡ್ತಿದ್ದಾನ, ಕೊಡ್ತಾರೆ ಕೊಡ್ತಾರೆ ಬನ್ನಿ. ಒಳ್ಳೆ ಟೊಮೆಟೊ ಬಾತ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ನಾಗೇಶ್ ಅಣ್ಣವರು ಅಂತ ಗಾಡಿ ಓಡಿಸಿದ್ದಾರೆ, ನಮ್ಮ ಬಾಡಿ ಬಿಲ್ಡರ್ ನಾಗೇಶ್ ಅಣ್ಣವರು. ಓ
ಹಾಯ್.
ಏನು ಗುರು ಪಲಾವ್ ಟೊಮೆಟೊ ಬಾತ್ ಹೆಂಗಿತ್ತ? ಏನೋ ಉಪ್ಪು ಖಾರ ಸ್ವಲ್ಪ ಕಮ್ಮಿ ಆಗಿತ್ತಲ್ಲ,
ಅದೇ ಚೆನ್ನಾಗಿತ್ತು.
ಆದರೂ ಬಿಡಂಗಿಲ್ಲಲ್ಲ. ಉಪ್ಪು ಆದರೂ ಕಮ್ಮಿ ಆದರೂ ಪರವಾಗಿಲ್ಲ, ಜಾಸ್ತಿ ಆದರೂ ಪರವಾಗಿಲ್ಲ, ಏನೋ ಅಡ್ಜಸ್ಟ್ ಏನಾದರೂ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬೇಕು. ಇಲ್ಲ ಅಂದರೆ ಆಗಲ್ಲ. ಈಗ ಆಗ್ರಾ 200 ಕಿಲೋಮೀಟ್ರ್ ಇದೆ ನಮಗೆ, ಆಗ್ರಾಯಿಂದ ಡೆಲ್ಲಿ. ಆರಾಮಾಗಿ ಹೋಗೋಣ. ಇವತ್ತು ನೈಟ್ 11-12 ಗಂಟೆಗೆ ಹೋಗ್ಬೇಕು ಮಾರ್ಕೆಟ್ಗೆ, ಹೋಗ್ಬೋದು ಆರಾಮಾಗಿ. ಇನ್ನೊಂದು 400 ಕಿಲೋಮೀಟ್ರ್ ಇರಬೇಕು ಹೆಚ್ಚು ಕಡಿಮೆ. ಬನ್ನಿ ಹೋಗೋಣ ಆರಾಮಾಗಿ. ಇವರು ಸುಮ್ಮನೆ ನಿದ್ದೆ ಮಾಡಿದೆ, ಅವ್ನು ಯಾರು ಕಾರನ್ನು ಸೈಡ್ಗೆ ಹಾಕು ಅಂದಂತೆ ಗಾಡಿ, ಏನಕ್ಕೆ ಏನೋ ಗೊತ್ತಿಲ್ಲ. ಬನ್ನಿ ಕೇಳೋಣ ಯಾಕೋ.
हेलो, हाँ सर, आप यहाँ आ जाइए। ठीक।
ಮನೆ ಬೋಲ್.
अरे तेरे को जो करना हो, वीडियो बना, फोटो ले, सब ले।
ठीक है ठीक है भाई। अरे क्या फूल का गाड़ी खड़ा था।
ಆಯ್ತಾ ಗುರು, ಇವನು ಯಾರೋ ಕಾರೋನು ಪೊಲೀಸ್ನವನಂತೆ. ಇಲ್ಲೇ ಅರ್ಧ ಕಿಲೋಮೀಟ್ರಲ್ಲಿ ಸ್ಟೇಷನ್ ಹತ್ರ ಗಾಡಿ ನಿಲ್ಲಿಸ್ದೆ, ನೀವು ನಿಲ್ಲಿಸ್ಲಿಲ್ಲ, ಅದಕ್ಕೆ ಬನ್ನಿ, ಇಲ್ಲ ಸ್ಟೇಷನ್ ಹತ್ರ ಬನ್ನಿ ಅಂದ. ಸರಿ ಆಯಿತು ನಡಿ, ಯಾವುದು ಸ್ಟೇಷನ್ ನೋಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ.
ಇಷ್ಟೊತ್ತಿಗೆ 20 ಕಿಲೋಮೀಟರ್.
ಗೂಂಡ ಥರ ಕರ್ಕೊಂಬಂದಿದ್ದಾನೆ ಇವನು. ಅಲ್ಲ ಉಡಕ್ಕೆ ಬಾಲ್ಕನಿ ಇವನು ಯಾರು ಗೂಂಡ ಥರ ಇದ್ದಾನೆ. ಅವ್ನಿಗೆ ಇಲ್ಲಿ ಬಂದು ಹೇಳಿದ್ದೀನಿ ಅವನಿಗೆ, ಏ ನೀನೇನು ಪೊಲೀಸನ್ನ ನಾನು ಗುದ್ಗಿದ್ದು ಹಾಕಿದ್ರೆ ಏನು ಮಾಡ್ತಿದ್ದೆ ಅಂತ ಕೇಳಿದೆ. ಇಲ್ಲ ಈ ಸ್ಟೇಷನ್
ಇದೇ ನೋಡಿ ಸರ್, ಇದು ಸ್ಟೇಷನ್. ಇದು ಚೆಕ್ ಪೋಸ್ಟ್ ಅಂತ ಹೇಳ್ಬಿಟ್ಟು ನೋಡಿದೆ. ಕಾರಲ್ಲಿ ಬಂದು ಅವನು ಯೂನಿಫಾರ್ಮ್ ಇಲ್ಲ, ಏನೂ ಇಲ್ಲ, ಆದ್ರೂ ಬಂದು ಚೇಸ್ ಮಾಡಿ.
ಅಲ್ಲ, ಅವನು ಯೂನಿಫಾರ್ಮ್ ಮುಂದೆ ಬಂದ್ಬಿಟ್ಟು ಗಾಡಿ ಅಡ್ಡ ಹಾಕ್ಬಿಟ್ಟು ಯೂನಿಫಾರ್ಮ್ ಅಲ್ಲಿ ಯಾರು ನೀನು ಅಂತ ಕೇಳಿದೆ ನಾನು. ಪೊಲೀಸನು ಅಂತಾನೆ. ಪೊಲೀಸನು ಅನ್ನೋದಕ್ಕೆ ಏನು ಕಾರಣ ಇದೆ? ಏನಿದೆ ನಿನ್ನ ಹತ್ರ ಪ್ರೂಫು ಅಂದ್ರೆ, ಬಾ ಬಾ ಅಲ್ಲಿ ಗಾಡಿ ನಿಲ್ಲಿಸ್ದೆ, ನಿಲ್ಸಿಲ್ಲ ನೀವು ಅಂದ್ರು. ನಡಿ ಎಲ್ಲ ಅಂದ್ಬಿಟ್ಟು ಬಂದು ನೋಡಿದ್ರೆ ಸ್ಟೇಷನ್ ಹತ್ರ ಕರ್ಕೊಂಬಂದು, ಸ್ಟೇಷನ್ ಹತ್ರ ಪೊಲೀಸರೆಲ್ಲ ಬಂದೇನೋ ಅಂದ್ರು. ಈ ಥರ ಈ ಥರ ಅಂದಿದ್ದಕ್ಕೆ ಮತ್ತೆ ನಿನ್ ಪೊಲೀಸನೇ ಅಲ್ಲ, ನನ್ಗೆ ಹೆಂಗ್ ಗೊತ್ತಾ ನಿನ್ಗೆ ಹೆಂಗ್ ಕಳ್ಳು ಅಂದ್ಬಿಟ್ಟು ನಾನು ಗುದ್ಬಿಟ್ಟಿದ್ರೆ ಏನ್ ಮಾಡ್ತಿದ್ದೆ ಹಿಂಗೆ ಕೇಳೋದ್ ಅವನ್ನ. ಸುಮ್ಮನೆ ಗುಂಡ ಹಾಯ್ ಗುಂಡ ಆಯ್ತು ಮೈ ಕ್ಯಾ ಮರ್ದಲ್ಲ ಆಯ್ತು ಗಾಡಿ ಕ್ಯಾ ಕರ್ತಾ ಬೋಲ್ದ. ಅಯ್ಯೋ ಗುರು, ನಾನ್ ತಿಂಡಿ ಮಾಡಿ ಆಗ್ತಾನೆ ಸ್ವಲ್ಪ ಹೊತ್ತು ಮಲಗದೆ. ಅವನ್ ಯಾರೋ ಕಾರೋನು ಪುಡಾರಿ ನನ್ ಮಗ ಬಂದ್ ಕಾರು ಅಡ್ಡ ಹಾಕ್ಬಿಟ್ಟು ನಾನು ಎಬ್ಬರ್ಸ್ತೇನೆ. ಯಾರೋ ಪಾರ್ಟಿ ಅನ್ನೋ ಅನ್ಕೊಂಡ್ಬಿಟ್ಟಿದ್ದಾನೆ ನಮ್ಮ ನಾಗೇಶ. ಪಾರ್ಟಿ ಅಲ್ಲ ಅವನು, ಯಾರೋ ಪುಡಾರಿ ನನ್ ಮಗ. ಏನ್ ಹಿಡೋದೇನೋ ಅಂದೆ. ಏನು ಅಂದ್ರೆ ಚೋಳ ಫೈನಾನ್ಸ್ ಅಂದ. ನಮ್ದು ಅಪ್ ಟು ಡೇಟ್ ಇತ್ತು ಏನು ಅಂದೆ. ಮೊಬೈಲಲ್ಲಿ ಆನ್ಲೈನಲ್ಲಿ ಚೆಕ್ ಮಾಡಿ ಮತ್ತೆ ಏನಂತಾನೆ, ನಾನು ಪೊಲೀಸನು, ಅಲ್ಲಿ ಕೈ ಅಡ್ಡ ಹಾಕ್ತಿದೆ, ನಿಲ್ಸ್ಲಿಲ್ಲ ನೀವು, ಅದಕ್ಕೆ ಬಂದಿದ್ದು ಅಡ್ಡ ಹಾಕಿರೋದನ್ನೇ, ನೀನ್ ಪೊಲೀಸನ ಅಂದೆ. ಹಾ ಅಂದ. ಮತ್ತೆ ಯೂನಿಫಾರ್ಮ್ ಇಲ್ಲ, ನೀ ಹೆಂಗ್ ಗೊತ್ತು ನೀನ್ ಪೊಲೀಸನು ಅಂತ ನನ್ಗೇನ್ ಗೊತ್ತು ಅಂದೆ. ಮತ್ತೆ ಅವ್ನು ನಾಗೇಶ್ ಕೇಳಿದ್ರೆ ಯಾರು ಅಡ್ಡನೇ ಹಾಕಿಲ್ಲ ಅಂತ ನೀವು. ಹಾ ಅಡ್ಡ ಹಾಕಿಲ್ಲ ಏನಿಲ್ಲ, ನಾನು 1 ರೂಪಾಯಿ ಕೊಡಲ್ಲ, ಏನಕ್ಕೆ ಕೊಡ್ಬೇಕು ಅಂತ. ಅವನು ಏನಾದ್ರು ದುಡ್ಡು ಕೊಡ್ತಾನೆ, ನಾವು ಬೆದರಿಸ್ಬೇಡ, ಬೆದ್ರ ಬೀಳ್ತಾರೆ ಅಂತ. ನಾವು ಬೆದರೋ ಮಕ್ಕಳಲ್ಲ. ನಾವು ಕರ್ನಾಟಕದಲ್ಲಿ ಬೇಕಂದ್ರೆ ಸ್ವಲ್ಪ ತಲೆ ಬಗ್ಗಿಸ್ತೀರಿ, ಬೇರೆ ಕಡೆ ಬಂದ್ರೆ ಅಂತೂ ಪೊಲೀಸ್ನವ್ರಾದ್ರೆ ಯೂನಿಫಾರ್ಮ್ ಅಲ್ಲಿದ್ರೆ ಸ್ವಲ್ಪ ಗೌರವ ಕೊಡೋಣ. ಯಾವನೋ ಬಂದು ಕಾರ್ ಅಡ್ಡ ಹಾಕ್ಬಿಟ್ಟು ಹಂಗೆ ದುಡ್ಡು ಕೊಡು ಅಂದ್ರೆ ಹೇಗೆ ಕೊಡೋದು? ತಿರುಗಿಸ್ದೆ ಗಾಡಿ. ನೀ ಪೊಲೀಸ್ ಸ್ಟೇಷನ್ ನೋಡಿದೆ ಗೂಗಲಲ್ಲಿ ಹಿಂದೆನೇ ಇತ್ತು. ಸರಿ ನಿಲ್ಲಿಸಿ ಹೋದೆ, ಸ್ಟೇಷನ್ ಹತ್ರ ಹೋದೆ. ಏನು ಅಂದೆ, ಪೊಲೀಸ್ ಸ್ಟೇಷನ್ ಹತ್ರ ಅವನು ಬಂದು ನಾನು ಹೇಳಿದೆ ಯೂನಿಫಾರ್ಮ್ ಎಲ್ಲಿ ಅಂದ್ರೆ ಅವ್ರು ಪೊಲೀಸರು. ಫಸ್ಟ್ ಆಫ್ ಆಲ್ ಇವನು ಯಾರು ಅಂತ ನನ್ಗೆ ಗೊತ್ತಿಲ್ಲ, ಇವನು ಯಾರು ಇವನು ಅಂದೆ. ಪೊಲೀಸ್ನವರು ಅಂದ. ಪೊಲೀಸ್ನವರು ನಾನೇ ಯೂನಿಫಾರ್ಮ್ ಇದ್ದಿದ್ದು, ನಾನೇ ಯೂನಿಫಾರ್ಮ್ ಅಲ್ಲಿ ಒಂದು ಕಾರ್ ಅಡ್ಡ ಹಾಕೊಂಡು ನಾನೇ ಅನ್ಕೊಬೇಕು.
ಯಾರೋ ಕಳ್ಳರು ಅಂದ್ಬಿಟ್ಟು ನಾನು ಗುದ್ಗಿದ್ದು ಹಾಕಿದ್ರೆ ಏನು ಮಾಡ್ತಿದ್ದ? ಹಂಗೆಲ್ಲ ರೋಡಲ್ಲಿ ನಿಲ್ಸ್, ಇನ್ನೊಂದ್ಸಲ ಗಾಡಿಗಳು ಗಡ್ಡ ಹಾಕ್ಬೇಡ ಅಂದೆ. ಟೀಕೆ ಟೀಕೆ ಎಂಟ್ರಿ ದಿಯೋ ಅಂದು, ಏನು ಎಂಟ್ರಿ ದಿಯೋ ಅಂದ್ಬಿಟ್ಟು 50 ರೂಪಾಯಿ ಕೊಟ್ಟೆ. 50 ರೂಪಾಯಿಗೋಸ್ಕರ ಸುಮ್ಮನೆ ಅರ್ಧ ಗಂಟೆ ಟೈಮ್ ವೇಸ್ಟ್ ಗುರು. ಇಂಥ ನನ್ನ ಮಕ್ಕಳು ರೋಡಲ್ಲಿ ಬರ್ತಾರೆ, ಬೈಕಲ್ಲಿ ಕಾರಲ್ಲಿ ಅಡ್ಡ ಹಾಕ್ತಾರೆ. ಯಾರಿಗೂ ಹೆದರಬೇಡಿ. ನಾನು ವಿಡಿಯೋ ಮಾಡ್ತಿದ್ದೆ, ಕ್ಯಾ ವಿಡಿಯೋ ಬರಾರ ಅವ್ರ ಕ್ಯಾ ಅಂದ್ಬಿಟ್ಟು ಮತ್ತೆ ಸುಮ್ಮನೆ ಆಗ್ಬಿಟ್ಟೆ. ನೋಡಿ ಫ್ರೆಂಡ್ಸ್, ಯಾವ ಥರ ಗೂಂಡಾಗಿರಿ ಮಾಡ್ತಾರೆ ಅಂದರೆ, ರಿಜಿಸ್ಟ್ರೇಷನ್ ನೋಡ್ತಾರೆ ಹೊರಗಡೆ ಗಾಡಿಗಳನ್ನೆಲ್ಲ. ಯಾರ ಪುಡಾರಿಗಳು ಗುರು, ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಬಾರ್ದು, ಹೆದರಬಾರ್ದು. ಫಸ್ಟ್ ಆಫ್ ಆಲ್ ನಾವು ಹೆದರಿದ್ರೆ ಅಂತೂ ಹೆದರಿಸ್ತಾರೆ, ದುಡ್ಡು ಕಿತ್ಕೊತಾರೆ, ಏನು ಬೇಕಾದರೂ ಮಾಡ್ತಾರೆ. ಹೆದರಬಾರ್ದು. ಅವ್ರಿಗೆ ಏ ಅಂದರೆ ಏನು ಬೇಕು ಏನು. ಹಾಂ, ನನಗಂತೂ ಹೊರ್ಗಡೆ ಬಂದು ನನಗೆ ನನ್ನ ತಪ್ಪಿದರೆ ತಲೆ ಬಗ್ಸ್ತೀನಿ, ಏನು ಎತ್ತ ಅಂತ ನೋಡ್ತೀನಿ. ತಲೆ ತಪ್ಪಿಲ್ಲ ಅಂದರೆ ತಲೆ ಬಗ್ಸೋ ಚಾನ್ಸೇ ಇಲ್ಲ. ಅವನು ಏ ಅಂದರೆ ಏ ಅಂತೀನಿ. ಅವನು ಹೊಡೆದ್ರೆ ನಾನು ಅವನಿಗೆ, ನಾವು ಒಂದೇಟು ಹೊಡೆದ್ರೆ ಅಂತೂ ನಾನು ಎರಡೇಟು ಹೊಡಿತೀನಿ. ಆ ಥರ ನಾನು ಫಿಕ್ಸಾಗಿ ಈ ಫೀಲ್ಡಿಗೆ ಬಂದಿರೋದು. ಫ್ರೆಂಡ್ಸ್, ಈ ಥರ ಸಿಗ್ತಾ ಇರ್ತಾರೆ ರೋಡಲ್ಲಿ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಾರ್ದು ಬಿಡಿ. ಈ ವಿಡಿಯೋ ಲೆಂತಿ ಆಯಿತು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತೀರಿ, ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಣ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋ ಇಲ್ಲಿಂದನೇ ಶೂಟ್ ಆಗುತ್ತೆ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತೀರಿ. ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೋರ್ಕೊಂಡು ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಬಾಯ್.